Sir, ನಮ್ಮ ಮನೆ ಹತ್ರ ಇಪ್ಪತ್ತೊಂಬತ್ತನೇ ತಾರೀಕು ನಾನೆಲ್ಲ ಹೊರಗಡೆ ಹೋಗಿದ್ದೆ. ಹೊರಗಡೆ ಹೋಗಿದ್ದೆ, ನಿವೇಶನದಾರರು ಬಂದು ನಮ್ಮ ಮನೆ ಹತ್ರ ಏಕಾಏಕಿ ಬಾಯಿ ಬನ್ನೋ ಥರ ಮಾತಾಡಿ ಮಾತಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಅವ್ರಿಗೆ ನಾನು ಮತ್ತೆ ನನ್ನ ಬೂದಿಹಾಳ್ ರಾಜು ಅಂತ ಹೇಳ್ಬಿಟ್ಟು ಒಂದು ಮೂರು ಎಕರೆ ಹನ್ನೆರಡು ಕುಂಟೆ ಜಾಗನ ಪರ್ಚೇಸ್ ಮಾಡಿರ್ತೀವಿ. ಎರಡ್ ಸಾವಿರದ ಹದಿನೈದರಲ್ಲಿ ಪರ್ಚೇಸ್ ಮಾಡಿರ್ತೀವಿ. ಎರಡ್ ಸಾವಿರದ ಹದಿನೈದರಲ್ಲಿ ಪರ್ಚೇಸ್ ಮಾಡಿ ನಾವು ದಾತ್ರಿ ಡೆವಲಪರ್ಸ್ ಅವ್ರಿಗೆ ಮಾರ್ಕೆಟಿಂಗ್ ಅಂತ ಕೊಟ್ಟಿರ್ತೀವಿ. ಮಾರ್ಕೆಟಿಂಗ್ ಕೊಟ್ಟಿದಾಗ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಅಲ್ಲಿ ವಿಂಗಡಿಸಂತ ನಿವೇಶನಗಳನ್ನ ಅವರು ಇವರ ಬಂದಿರುವಂತವ್ರನ್ನ ನಾನು ಯಾರೂ ನೋಡಿಲ್ಲ, ನನ್ಗೆ ಗೊತ್ತೂ ಇಲ್ಲ. ದಾತ್ರಿ ಡೆವಲಪರ್ಸ್ ಅವರು ಅವ್ರಿಗೆ ಖರೀದಿ ಮಾಡಿರ್ತಾರೆ. ಮಾಡಿದ್ದಾಗ ನಾನು ಬೂದಿಹಾಳ್ ರಾಜು ಇಬ್ರು ಹೋಗಿ ಅವ್ರಿಗೆ ರಿಜಿಸ್ಟರ್ ಮಾಡ್ಕೊಟ್ಟಿರ್ತೀವಿ. ನಾವು ಪೇಮೆಂಟು ತಗೊಂಡಿರ್ತೀವಿ. ಮೂರ್ ಲಕ್ಷದ ಅರವತ್ತು ಸಾವಿರದಿಂದ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರವರೆಗೂ ನಮಗೆ ಪೇಮೆಂಟ್ ಕೊಟ್ಟಿದ್ದಾರೆ. ಆ ಪೇಮೆಂಟ್ ಪ್ರಕಾರ ನಾವು ರಿಜಿಸ್ಟರ್ ಮಾಡಿಕೊಟ್ಟು ಇದ್ ಮಾಡಿದ್ವಿ. ಅದಾದ್ಮೇಲೆ ಏನ್ ಮಾಡ್ತಾರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೈದರಲ್ಲಿ ನಮ್ಮ ನರಸಿಂಹರಾಜನ್ನವರು, ನರಸಿಂಹರಾಜೇ ನಮಗೆ ಜಮೀನ್ ಕೊಡಿಸ್ತಾರೆ, ನರಸಿಂಹರಾಜೇ ವಿಟ್ನೆಸ್ ಸಾಕ್ಷಿ ಆಗ್ತಾರೆ. ಎಲ್ಲ ಹಾಕಾದ್ಮೇಲೆ ಏನ್ ಮಾಡ್ತಾರೆ, ಮೂವತ್ತೈದು ಕುಂಟೆ ನಮಗೆ ನಮ್ಮ ಅಪ್ಪನ ಆಸ್ತಿ ನಮಗೆ ಬರ್ಬೇಕು ಅಂತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೋಗಿ ಎ ಸಿ ಹತ್ರ ಏಕಾಏಕಿ ನೋಟಿಸ್ ಕೊಟ್ಟಿರಲ್ಲ, ನರಸಿಂಹಯ್ಯನ್ಗೂ ಕೊಟ್ಟಿರಲ್ಲ, ಬೈಲಮ್ಮಗೂ ಕೊಟ್ಟಿರಲ್ಲ, ನಮಗೂ ಕೊಟ್ಟಿರಲ್ಲ, ಸೈಟ್ ಖರೀದಾರರಿಗೂ ಕೊಟ್ಟಿರಲ್ಲ. ಏಕಾಏಕಿ ಅವ್ರು ಬಂದ್ಬಿಟ್ಟು ಖಾತೆ ಮಾಡಿಸ್ಕೊಂತಾರೆ. ಖಾತೆ ಮಾಡಿಸ್ಕೊಂಡಾದ್ಮೇಲೆ ನಾನೇನ್ ಮಾಡ್ತೀನಿ, ನಿವೇಶನದಾರರಿಗೆ ಕೆಟ್ಟದ್ದಾಗ್ಬಾರ್ದು ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಲಾಯರ್ ಇಡ್ತೀನಿ. ಲಾಯರ್ ಇಟ್ಟಾದ್ಮೇಲೆ ಕಾನೂನು ಕೋರ್ಟ್ಗೆ ಹೋಗ್ತೀನಿ. ಕೋರ್ಟ್ಗೆ ಹೋದ್ಮೇಲೆ ಸ್ಟೇ ತತ್ತೀನಿ. ಸ್ಟೇ ತಗೊಂಬಂದು ಅವ್ರಿಗೆ ಇದನ್ ಮಾಡ್ಸಿದೀನಿ. ಸ್ಟೇ ತಗೊಂಬಂದು ಸ್ಟಾಪ್ ಮಾಡ್ಸಿದೀನಿ. ಅಲ್ಲಿ ಹೋಗಿ ಕೆಲಸ ಮಾಡ್ತಿದ್ನ ಸ್ಟಾಪ್ ಮಾಡ್ಸಿದೀನಿ. ಅದಾದ್ಮೇಲೆ ದಾತ್ರಿ ಡೆವಲಪರ್ಸ್ ಹತ್ರ ಒಂದ್ಸಾರಿ ನನ್ನ ಸಿಟ್ಟಿಂಗು ಕರೆದಿದ್ರು, ನಾನು ಹೋದೆ, ಕೋರ್ಟ್ಗೆ ಹೋಗಿದ್ದೀನಿ, ನ್ಯಾಯಾಲಯಕ್ಕೆ ಹೋಗಿದ್ದೀನಿ. ಇವತ್ತು ನರಸಿಂಹರಾಜು ಹೋಗಿ ಕ್ಲಿಯರ್ ದುಡ್ಡು ಕೊಟ್ಟು ಕ್ಲಿಯರ್ ಮಾಡಕ್ ಹೋದ್ರೆ ನಾಳೆ ಇನ್ನೊಬ್ಬ ಬರ್ತಾನೆ. ಕಾನೂನ್ಗೆ ನಾವು ತಲೆಬಾಗನ, ಅವ್ರದ್ದೇನಿಲ್ಲ ನೋಡಿ, ವಿಭಾಗ ಪತ್ರ ಮಾಡ್ಕೊಟ್ಟಿದ್ದಾರೆ. ನರಸಿಂಹಯ್ಯವರು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲೇ ಹೊಲ ಹೊತ್ಕೊಂಡು ಪಾಣಿದಾರ ಐತೆ, ದಾಖಲೆ ಐತೆ, ಎಲ್ಲನೂ ಐತೆ. ಇವತ್ತು ಬೇಕು ಅಂತ ಹೇಳ್ಬಿಟ್ಟು ನರಸಿಂಹಯ್ಯನೂ ಬೈಲಮ್ಮನು ಸಹ ಕೋರ್ಟಿಗೆ ಬಂದಿದ್ದಾರೆ. ಏ ನಾನ್ ನಿವೇಶನ ಪರವಾಗಿರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ನಾನು ಪರ ಅವ್ರ ಹತ್ರ ನಿವೇಶನ ಪರವಾಗಿದ್ದೀನಿ, ಕೋರ್ಟ್ಗೆ ಹೋಗಿ ಸ್ಟೇ ತಂದಿದ್ದೀನಿ. ಇವತ್ತು ಯಾವ್ದೋ ರಾಜಕೀಯ ದುರುದ್ವೇಷಕ್ಕೋಸ್ಕರ ಮಾತುಗಳನ್ನ ಕೇಳಿ ಅವ್ರು ಬಂದು ಇವತ್ತು ಹೇಳ್ಕೊಟ್ಟು ನಮ್ಮ ಮನೆ ಹತ್ರ ಬಂದು ನಮ್ಮನ್ನ ಬೇಕಾದ ತರ ಮಾತಾಡಿ ರಾಜಕೀಯ ವಿಚಾರ ಬೇಕು ಅಂತ ಎಲ್ಲ ಮಾಡ್ಬೇಕು ಅಂತ ನೋಡಿ ಮಾತಾಡ್ಕೊಂತಾರೆ. ಇದೆಲ್ಲ ಯಾವ್ದು ಸರಿ ಇಲ್ಲ. ನನಗೂ ಗೊತ್ತಿದೆ ರಾಜಕೀಯ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತಿದೆ. ಅವ್ರು ಹೆಂಗ್ ಯಾಕೆ ಅಂದ್ರೆ ನಾನು ನಿವೇಶನ ಇದಾಗ್ತಾರೆ ಅಂತ ನಿಂತಿದ್ದೀನಿ. ಇವ್ರು ಕಾನೂನು ಪ್ರಕಾರ ಓಡಾಡ್ಬೇಕಾದ್ರೆ ನಾನ್ ಇವ್ರ ಪರವಾಗಿ ನಿಲ್ಲಂತ ಅವಶ್ಯಕತೆ ಇಲ್ಲ, ಅವ್ರ ಪರವಾಗಿ ಅವ್ರು ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನಾನ್ ಕಾನೂನಾಗ ನಾನ್ ಏನ್ ಮಾಡ್ಬೇಕು ನಾನ್ ಮಾಡ್ಕೊತೀನಿ. ಇವತ್ತು ಬೇಕು ಅಂತ ರಾಜಕೀಯ ದುರುದ್ವೇಷಗಳಿಂದ ಇವ್ರು ಹೇಳ್ಕೊಟ್ಟು ಈ ತರ ಮಾಡಿ ಇವೆಲ್ಲ ಮಾಡೋರೆ. ನನ್ಗೂ ಗೊತ್ತಿದೆ ಯಾವ ಎಲೆಕ್ಷನ್ ಹೆಂಗ್ ಮಾಡ್ಬೇಕು, ಯಾವ ಎಲೆಕ್ಷನ್ ಇದ್ ಮಾಡ್ಬೇಕು ಅಂತ. ನಾನು ಮೂವತ್ತೈದು ನಲ್ವತ್ತು ವರ್ಷದಿಂದ ಎಲೆಕ್ಷನ್ ಮಾಡ್ಕೊಂಡ್ ಬಂದಿರೋಂಥ ವ್ಯಕ್ತಿ M.K. Nagaraju ಏನು ಅಂತ ಗೊತ್ತು. ಇವತ್ತು ಫೇಸ್ಬುಕ್ ಹಾಕೊಳ್ಳೋದು ಇದನ್ನ ಹಾಕೊಳ್ಳೋದು ಮಾಡುವಂತ ಅವಶ್ಯಕತೆ ಇಲ್ಲ. ನಾನು ಇವ್ರನ್ನ ದುಡ್ಡು ಕೇಳುವಂತ ಅವಶ್ಯಕತೆನೇ ಇಲ್ಲ. ನಾನು ಅವತ್ತೇ ರಿಜಿಸ್ಟರ್ ಮಾಡ್ಕೊಟ್ಟಿದ್ದೀನಿ. ಎಂಟು ವರ್ಷ ಆಗಿದೆ, ಯಾಕೆ ಇವ್ರ ಪೊಸಿಷನ್ಗೆ ಹೋಗ್ಬಾರ್ದಾಯ್ತು, ಯಾಕೆ ಇವ್ರ ಮನೆ ಕಟ್ಕೊಂಬಾರ್ದಾಯ್ತು? ಈಗ ಹೋಗಿ ಒಂದು ಎರಡು ಮನೆ ಕಟ್ಕೊಂಡಿದ್ದಾರೆ ಅವರೆಲ್ಲರೂ ಅವರಲ್ಲ, ಇವ್ರು ಅದೇ ತರ ಹಾಕೊಂಬೇಕಾಯ್ತು. ನಾನು ನೂರಾರು ವರ್ಷ ನಿಮ್ಗೆ ಸೈಟ್ ನಲ್ಲಿ ನಾನೇ ಕೈಕೊಂಡಿರ್ತೀನಿ ಅಂತ ಹೇಳಿದಿನ. ಇವತ್ತು ಬೆಂಗಳೂರು ಜಿಲ್ಲೆಯಲ್ಲಿ ಇವತ್ತಿದ್ ರೇಟು ಬೆಳಿಗ್ಗೆ ಇರಲ್ಲ, ಆ ರೇಟ್ ಹಾಕಿ ಕೂತೈತೆ. ಇವರು ತಗೊಂಡಿರುವಂತ ಕಾಂಪೌಂಡ್ ಮಾಡ್ಕೊಬೇಕು, ಕೂತ್ಕೊಬೇಕು, ಇವರು ಕೋರ್ಟ್ಗೆ ಹೋಗ್ಬೇಕು, ಕೇಸ್ಗೆ ಹೋಗ್ಬೇಕು, ಕಂಪ್ಲೇಂಟ್ ಮಾಡ್ಬೇಕು, ಕಾನೂನು ಪ್ರಕಾರ ಓಡಾಡ್ಬೇಕು.
ನಾನು ಕಾನೂನು ಪ್ರಕಾರ ಇವತ್ತು ಹೋರಾಡ್ತಾ ಇದ್ದೀನಿ, ಕಾನೂನು ಪ್ರಕಾರ ಹೋರಾಡಿ ಇದ್ ಮಾಡಿದ್ದೀನಿ. ನನ್ನ ಬೇಕು ಅಂತ ಇವೆಲ್ಲ ರಾಜಕೀಯ ದುರುದ್ದೇಶಕ್ಕೋಸ್ಕರ ಇವ್ರು ಕೇಳ್ಕೊಂಡು ಯಾರೋ ಹೇಳ್ಕೊಟ್ರು ಅಂತ ಹೇಳ್ಬಿಟ್ಟು ನಮ್ಮ ಮನೆ ಬಾಗ್ಲಿಗೆ ಬಂದು ಮಾತಾಡೋಂಥದ್ದು ಇದು ಸರಿ ಇಲ್ಲ. ಇದು ರಾಜಕೀಯಕ್ಕೆ ಇವೆಲ್ಲ ಮಾಡುವಂತ ಅವಶ್ಯಕತೆ ನನಗೇನ್ ಬೇಕಾಗಿಲ್ಲ. ನಾನು ನಂಬಿದೀನಿ. ಇವ್ರು ಹೇಳ್ತಾರೆ ನಾನು ದುಡ್ಡು ಕೇಳ್ತಾ ಇದ್ದೀನಿ ಅಂತ ಹೇಳ್ತಾವ್ರಲ್ಲ, ಧಾತ್ರಿ ಡೆವಲಪರ್ಸ್ ನಾನು ಇಷ್ಟಕ್ಕೆ ಮಾರಿದೀನಿ ಅಂತ ಹೇಳಿದ್ರಲ್ಲ, ಇವತ್ತಿನವರೆಗೂ ಅವ್ರನ್ನ ಕೇಳಿ ಮುಂದೆನೆ ಕುಂಡ್ರಸ್ಕೊಂಡಿದೀನಿ. ಒಂದ್ ಸಿಂಗಲ್ ನಯಾ ಪೈಸಾ ಯಾವತ್ತಾದ್ರೂ ಕೇಳಿದಿನ? ನನ್ಗೆ ಅಂತ ಅವಶ್ಯಕತೆ ಬೇಡ. ನಾನು ಅಂತ ಅವಶ್ಯಕ ಕೇಳೋದು ಇಲ್ಲ. ನನಗೆ ದುಡ್ಡಿನ ಅವಶ್ಯಕತೆ ಬೇಕಾಗಿಲ್ಲ, ನಾನು ಕೇಳಲ್ಲ. ಅವತ್ತೇ ಮಾಡ್ಕೊಟ್ಬಿಟ್ಟಿದೀನಿ. ಅವ್ರ ವಸ್ತು, ನಮ್ಮ ವಸ್ತು ಅಲ್ಲ ಅದು. ಇವತ್ತು ಬಂದ್ಬಿಟ್ಟು ಎಂಟು ವರ್ಷ ಆದ್ಮೇಲೆ ಯಾರೋ ನೂರ್ ಜನ ಕೇಸ್ ಹಾಕ್ತಾರಪ್ಪ, ಅದಕ್ಕೆಲ್ಲ ಕಾನೂನು ಇಲ್ವಾ? ಕಾನೂನು ಓಡಾಡ್ಬೇಕು. ಜಡ್ಜ್ ಇರೋದೇನ್ಕೆ, ಕೋರ್ಟ್ ಇರೋದೇನ್ಕೆ? ನಾವು ಬಂದಿರೋರ್ಗೆಲ್ಲ ನಾನು ದುಡ್ಡುಗಳು ಕೊಟ್ಟು ರಾಜಿ ಮಾಡ್ಕೊಂಡು ಮಾಡಕ್ಕಾಗತ್ತಾ? ಇನ್ನೊಬ್ಬ ಬರ್ತಾನೆ, ಇವ್ರು ಮಾಡ್ಕೊಂಡು ಇನ್ನೊಂದ್ಸಾರಿ ನಮ್ಮ ಮನೆ ಹತ್ರ ಆಗ್ಲಿ ಎಲ್ಲಾದ್ರೂ ಬಂದು ಇವ್ರು ಮಾಡಿದ್ರೆ ಕಾನೂನು ಹೋರಾಟ ಇದೆ, ಕಾನೂನು ಪರ ನಾನು ಏನ್ ಮಾಡ್ಬೇಕೋ ಮಾಡ್ತೀನಿ.
ಸರ್, ಈಗಾಗಲೇ ನಿವೇಶನದಾರರ ಪರವಾಗಿ ಯಾವ ರೀತಿ ಎಲ್ಲ ನಿಂತ್ಕೊಂಡಿದ್ದೀರಾ ಅಂತ?
ಸರ್, ಖಂಡಿತ ನಾನು ನಿವೇಶನ ಪರವಾಗಿ ಸ್ಟೇ ತಂದಿದ್ದೀನಿ. ಓ ಎಸ್ ನಂಬರ್ ಇದೆ, ಕೇಸ್ ಇದೆ. ಈಗ ಆಲ್ರೆಡಿ ಕೇಸ್ ನಡೀತಾ ಇದೆ, ಸಿವಿಲ್ ಮ್ಯಾಟರ್ ನಡೀತಾ ಇದೆ. ಈಗ ಅವ್ರ ಪರವಾಗಿ ಆಗುತ್ತೆ ಅದು. ಬಾಕ್ಪತ್ರ ಆಗಿದ್ರೆ ನೂರೈವತ್ತು ವರ್ಷದಿಂದ ಬೇಕಾದ್ರೆ ಸ್ಥಳೀಯವಾಗಿ ದೇಗ್ನಳ್ಳಿ ಕೇಳ್ಕೊಂಬೋದು, ಬೈಲಮ್ಮ ನರಸಿಂಹಯ್ಯ ಎಷ್ಟು ವರ್ಷದಿಂದ ಜಮೀನ್ ಮಾಡ್ಕೊಂಡಿದ್ದಾರೆ ಅಂತ ಕಾಲದಿಂದ ಇದ್ದಾರೆ. ಬಡವ್ರಿಗೆ ಅನ್ಯಾಯ ಮಾಡೋಂತ ಎಂ ಕೆ ನಾಗರಾಜ್ ಅಲ್ಲ, ಬಡವ್ರು ದುಡ್ಡು ತಿನ್ಬೇಕು ಅಂತ ಎಂ ಕೆ ನಾಗರಾಜ್ ಅಲ್ಲ, ಅಂತ ಕೆಲಸ ಮಾಡ್ಬೇಕಂತಾರ ಬಂದಿಲ್ಲ, ನನಗೆ ಬೇಕಾಗಿಲ್ಲ. ನಾನು ಬಡವ್ರಿಗೆ ಮೂರ್ ಲಕ್ಷದ ಅರವತ್ ಸಾವಿರ, ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಸೈಟ್ ಕೊಟ್ಟಿದ್ದೀನಿ. ಇವತ್ತು ಅದ್ರ ಬೆಲೆನೇ ಬೇರೆ ರೇಟ್ ಆಗಿದೆ. ಆದ್ರೂ ನಾನು ಅಂತ ಕೆಲಸ ಮಾಡಲ್ಲ. ಯಾರೋ ಹೆಣ್ಮಕ್ಳು ಬಂದ ಮನೆ ತಾವ್ ಹೇಳ್ತಾಳೆ, ನಾಗರಾಜ್ ಅವ್ರು ದುಡ್ಡು ಕೇಳ್ತಾರೆ, ಸ್ಟೇಷನ್ಗೆ ಹೋಗ್ತಾರೆ, ಧಮಕಿ ಹಾಕ್ತಾರೆ ಅಂತ. ಯಾವತ್ತಾದ್ರೂ ಧಮಕಿ ಹಾಕಿರೋದು ದುಡ್ಡು ಕೇಳಿದ್ರೆ ಏನೋ ವಾಯ್ಸ್ ರೆಕಾರ್ಡ್ ಇಲ್ಲ ರೆಕಾರ್ಡ್ ಎಲ್ಲ ಏನೋ ಇದ್ರೆ ಬೆಳಿಗ್ಗೆ ತಾಂಬರ್ಲಿ ಸ್ಟೇಷನ್ಗೆ, ನಾನೇ ಸ್ಟೇಷನ್ ಬರ್ತೀನಿ. ಇದ್ರನ್ನ ರಾಜಕೀಯ ದುರುದ್ವೇಷಕ್ಕೋಸ್ಕರ ಮಾಡ್ತಾ ಇರೋದು ಇವೆಲ್ಲ. ನನ್ನ ನನ್ನ ಇನ್ ಮುಂದೆ ನಾನು ಅವ್ರ ಪರವಾಗಿ ನಿಲ್ಲಲ್ಲ, ನನ್ನ ಪರವಾಗಿ ನಾನು ಕಾನೂನು ಏನಾಯ್ತೋ ನಾನು ಓಡಾಡ್ತೀನಿ.
ಸರ್ ಅಲ್ಲ, ಈಗ ಎಷ್ಟು ಎಕರೆ ನೀವು ಜಮೀನ ಲೇಔಟ್ ಮಾಡಿದ್ರಿ, ಈಗ ಸಮಸ್ಯೆ ಇರೋದು ಎಷ್ಟು ಎಕರೆ ಇಲ್ಲಿ?
ಮೂರ್ ಎಕರೆ ಹನ್ನೆರಡು ಕುಂಟೆ ನಾವು ಪರ್ಚೇಸ್ ಮಾಡಿದ್ವಿ. ಮೂರ್ ಎಕರೆ ಹನ್ನೆರಡು ಕುಂಟೆಗೆ ನರಸಿಂಹರಾಜ್ ಅವರು ಹೋಗಿ ಇಪ್ಪತ್ತೈದು ಕುಂಟೆನ ಮೂವತ್ತೈದು ಕುಂಟೆನ ಈಗ ಹೋಗಿ ಖಾತೆ ಆರ್ಡರ್ ಮಾಡಿಸ್ಕೊಂಡ್ ಬಂದಿದ್ದಾರೆ. ಮೂರ್ ಎಕರೆ ಹನ್ನೆರಡು ಕುಂಟೆಲ್ಲೂ ಇಲ್ಲ, ಬರೇ ಮೂವತ್ತೈದು ಕುಂಟೆಲಿ ಇರೋದು. ಇವರು ಎಲ್ಲ ಇರೋರು ಸೇರಿಸ್ಕೊಂಡು ಮೂರ್ ಎಕರೆ ಹನ್ನೆರಡು ಕುಂಟೆನೂ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ನಾವು ಕೋರ್ಟ್ ಅಲ್ಲಿ ಇದೆ, ಕೋರ್ಟ್ ಕಾಪಿ ಇದೆ, ಕೇಸ್ ಇದೆ, ಖಾತೆ ಇದೆ, ಪಾಣಿ ಇದೆ. ನಾನು ಲೀಗಲ್ ಆಗಿ ನಾನು ಇದ್ರ ಬಗ್ಗೆ ಲೀಗಲ್ ಆಗಿ ಓಡಾಡಿದೀನಿ. ನಮ್ಮ ಪರವಾಗಿದೆ, ನರಸಿಂಹಯ್ಯನ ಪರವಾಗಿದೆ, ಯಾವತ್ತೂ ಇವ್ರ ಪರವಾಗಿ ಆಗಲ್ಲ. ನಿವೇಶನದವರಿಗೆ ನಾನು ಬಡವರಿಗೆ ಅನ್ಯಾಯ ಮಾಡಬಾರ್ದು, ತೊಂದರೆ ಮಾಡಬಾರ್ದು ಅಂತ ಹೇಳ್ಬಾರ್ದು. ರಾಜಕೀಯದವ್ರು ಯಾರೋ ಹೇಳ್ಕೊಟ್ಟಿ ಕೆಲಸ ನಾವು ಹೆಣ್ಮಗಳು ಕಳಿಸಿ ನಮ್ಮ ಮನೆ ತವ ನಾಗರಾಜು ಮೇಲೆ ದುಡ್ಡು ಕೇಳು ಅಂತ ಹೇಳ್ತಾರೆ. ಈ ತರ ಹೇಳಿ ಸ್ಟೇಷನ್ಗೆ ಹಾಕಿ, ನಾನು ಯಾವ ಸ್ಟೇಷನ್ಗೂ ಆಗಿಲ್ಲ, ಅವ್ರ ಮುಖನೂ ನೋಡಿಲ್ಲ. ಒಂದೇ ಒಂದ್ಸಾರಿ ಮಾತ್ರ ಧಾತ್ರಿ ಡೆವಲಪರ್ಸ್ ಹತ್ರ ರಿಜಿಸ್ಟರ್ ಮಾತ್ರ ನೋಡಿರೋದು, ಅವ್ರು ಬಿಟ್ರೆ ನಾನು ಯಾವತ್ತೂ ನೋಡಿ.
ಸರ್, ಅವ್ರು ಆರೋಪ ಮಾಡ್ತಾ ಇರೋದೇನು, ತಿಪ್ಪನಿಂದ ಕಳಿಸ್ತಾ ಇದ್ದಾರೆ, ಮನೆ ಹತ್ರ ಸಾಕಷ್ಟು ಬಾರಿ ಬಂದಿದೀವಿ, ಎಂ ಕೆ ನಾಗರಾಜ್ ಕೈಗೆ ಸಿಗ್ತಾ ಇಲ್ಲ, ಸಾಕಷ್ಟು ಬಾರಿ ಮುಂದಿನ ವಾರ ಬನ್ನಿ ಅಂತಾರೆ.
ಸರ್, ನಾನು ಬೆಳಿಗ್ಗೆ ಎದ್ದು ರಾಜಕೀಯದ ಕೆಲಸ ಮಾಡ್ಕೊಂಡು ಬಡವ್ರ ಸೇವೆ ಮಾಡ್ಕೊಂಡು, ನಾನು ಗ್ರಾಮ ಪಂಚಾಯತಿ ಎರಡ್ ಸಾವಿರದ ಹದಿನೈದರಿಂದನೂ ಕೆಲಸ ಮಾಡ್ಕೊಂಡು ಬೆಳಿಗ್ಗೆ ಎದ್ದು ಕ್ಷೇತ್ರದಲ್ಲಿ ಇರ್ತೀನಿ ಹೊರತು ಬೇರೆ ಎಲ್ಲೂ ಕದ್ದೋಗಿರಲ್ಲ. ನಾನು ಕದ್ದೋಗುವಂತ ವ್ಯಕ್ತಿ ಅಲ್ಲ ನಾನು. ನಾನು ಅವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ, ಪೂನಾಗ್ ಹೋಗಿದ್ದೆ, ಸಿಡಿಗೆ ಹೋಗಿದ್ದೆ, ಅವತ್ತಿರ್ಲಿಲ್ಲ.
ಅಷ್ಟು ಬಿಟ್ಟು ಯಾವ್ದು ಇಲ್ಲ. ಇವರು ಎರಡ್ ಸಾರಿ ಸಿಟ್ಟಿಂಗ್ ಕರೆದಿದ್ರು ದಾತ್ರಿ ಅವರು, ನಾನೇ ಹೋಗಿದ್ದೀನಲ್ಲ, ನಾನೇ ಅವ್ರಿಗೆ ಹೇಳಿದೀನಿ, ಮೇಡಮ್ ಅವರೇ ನೋಡಿ ಇಷ್ಟೆಲ್ಲ ಕೇಳ್ತಿರಲ್ಲ, ಇವತ್ತು ಎರಡು ಕೋಟಿ ಕೇಳ್ತಾರೆ, ಎರಡು ಕೋಟಿ ಕೊಡಕ್ಕಾಗತ್ತಾ, ಯಾಕೆ ಕೊಡ್ತೀರಾ, ಕೋರ್ಟಲ್ಲಿ ನಿಮ್ ಪರ ಐತೆ, ಕೋರ್ಟಲ್ಲಿ ಇದೈತೆ, ಬನ್ನಿ ನ್ಯಾಯಾಲಯಕ್ಕೆ ಹೋಗೋಣ ಅಂತ ಹೋಗಿದ್ದೀನಲ್ಲ. ನಾನೇ ಅವ್ರ ಹತ್ರ ಒಂದ್ ರೂಪಾಯಿ ಕೇಳಿಲ್ಲ, ನಾನೇ ಓಡಾಡಿದೀನಿ, ನಾನೇ ಮಾಡಿದೀನಿ. ದಾತ್ರಿ ಅವ್ರ ಹತ್ರನೂ ಒಂದ್ ರೂಪಾಯಿ ಕಾಸು ಕೇಳಿಲ್ಲ ನಾನು. ಕೇಳಿದ್ದೀನ ಮುಂದೆನೆ ಕೇಳಿ, ಯಾವತ್ತೂ ಕೇಳುವಂತ ಪರಿಸ್ಥಿತಿ ನನಗೆ ಬೇಕಾಗಿಲ್ಲ. ನಾನೇ ಬಡವೊಬ್ಬರಿಗೆ ಸಹಾಯ ಮಾಡ್ತಾ ಇದ್ದೀನಿ, ನಾನೇ ಬಡವೊಬ್ಬರಿಗೆ ಇದ್ ಮಾಡ್ತಾ ಇದ್ದೀನಿ, ನಾನು ಅವ್ರ ಹತ್ರ ದುಡ್ಡು ಕೇಳುವಂತ ಅವಶ್ಯಕತೆ ನನಗೇನಿದೆ?
ಅಂದ್ರೆ ಇಲ್ಲಿವರೆಗೂ ಕಾನೂನು ಹೋರಾಟನ ನಿಮ್ಮ ದುಡ್ಡಲ್ಲೇ ನೀವೇ ಮಾಡ್ತಾ ಇದ್ದೀರಾ ಅವ್ರ ಪರವಾಗಿ.
ಖಂಡಿತವಾಗ್ಲೂ ಹೇಳ್ತೀನಿ, ನಾನು ನಂಬಿರೋ ಕಾಲಭೈರವ ನಾಣೆಗೂ ನಾನೇ ಓಡಾಡ್ತಾ ಇದ್ದೀನಿ, ನಾನೇ ಮಾಡ್ತಾ ಇದ್ದೀನಿ. ನಾನು ಯಾವತ್ತೂ ಅವ್ರ ಹತ್ರ ದುಡ್ಡು ಕೇಳಿ.
ನೋಡಿ, ಇವರು ನಾವು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಾವೆಲ್ರಿಗೂ ರಿಇಶ್ಯೂ ಮಾಡಿಕೊಟ್ಟಿರೋದು. ಏನಂತಂದರೆ ಇವ್ರು ಎರಡು ಸಾವಿರದ ಹದಿನೈದರಲ್ಲಿ ನಾವು ಈ ಲೇಔಟ್ನ ಸ್ಟಾರ್ಟ್ ಮಾಡಿದ್ದು, ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಎಲ್ಲರಿಗೂ ರಿಇಶ್ಯೂ ಮಾಡಿಕೊಟ್ಟಿದ್ದೀವಿ. ಬಟ್ ಆದ್ರೂ ನಾವು ಇದಾದಮೇಲೆ ನಾವು ಈ ಪೇಪರ್ ಎಲ್ಲ ಒರಿಜಿನಲ್ ಪೇಪರ್ ಅವ್ರ ಹತ್ರ ಇದೆ, ಎಲ್ಲ ಕೊಟ್ಟಿದ್ದೀವಿ. ಎಲ್ಲ ಆದ್ಮೇಲೂ ಕೂಡ ದಾತ್ರಿ ಅವ್ರನ್ನ ಮೆನ್ಷನ್ ಮಾಡ್ತಿದ್ದಾರೆ ಇಲ್ಲಿ, ಮತ್ತು ಎಂ ಕೆ ನಾಗರಾಜನ ಮೆನ್ಷನ್ ಮಾಡ್ತಿದ್ದಾರೆ. ಯಾಕೆ ಮೆನ್ಷನ್ ಮಾಡ್ತಿದ್ದಾರೆ ನನ್ಗೆ ಗೊತ್ತಾಗ್ತಿಲ್ಲ. ಈಗ ಏನಂತಂದರೆ ಏನೋ ಹೌದು, ಈಗ ನಾವು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಮಾಡಿಕೊಟ್ಟ ಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರೋ ಬಂದು ಕೇಸ್ ಹಾಕ್ತಿದ್ದಾರೆ ಅಂತಂದರೆ, ಬಟ್ ಈ ಒಂಬತ್ತು ವರ್ಷ ಆದಮೇಲೆ ಒಂಬತ್ತು ವರ್ಷದವರೆಗೆ ಏನು ಮಾಡ್ತಿದ್ರು ಅವರು? ಕೇಸ್ ಹಾಕ್ದವರು ಅವತ್ತೇ ಬಂದು ಅವರು ಅಲ್ಲೇ ಇರೋದಲ್ಲ, ಬೂದಿಹಾಳ ಗ್ರಾಮ ಪಂಚಾಯತಿಲಿ ಇರೋದಲ್ವಾ, ಅವರೇ ಬಂದು ಅವತ್ತು ಕೇಳ್ಬೋದಾಗಿತ್ತು, ಯಾಕೆ ಲೇಔಟ್ ಇದು ಮಾಡ್ತಿದ್ದೀರಾ, ಇಲ್ಲ ನಮ್ಮ ಜಮೀನು ಬರಬೇಕು, ನಮ್ಮ ಜಾಗ ಬರಬೇಕು ಅಂತ ಕೇಳ್ಬೋದಾಗಿತ್ತು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವುದೋ ಗೊತ್ತಿಲ್ಲ ಖಾತಾ ಮಾಡಿಸ್ಕೊಂಡು ಇವತ್ತು ಬಂದು ಜನಕ್ಕೆ ಮೋಸ ಮಾಡ್ತಿದ್ದಾರೆ. ಆದರೂ ಕೂಡ ನಾನು ಅವತ್ತು ಅವತ್ತು ನಾಗರಾಜ್ ಅಣ್ಣಂಗೆ ಹೇಳಿದ್ದೀನಿ, ಅಣ್ಣ ಈ ಥರ ಸಮಸ್ಯೆ ಆಗ್ತಿದೆ, ಇದಕ್ಕೋಸ್ಕರ ಬಂದು ನಿಂತ್ಕೋಬೇಕು ನೀವು. ಇಲ್ಲ ಅದಾದ್ಮೇಲೆ ಕೂಡ ನಾಗರಾಜ್ ಅಣ್ಣನ ಹೇಳಿದ್ರು, ಇಲ್ಲಪ್ಪ ಬಂದು ನಿಂತ್ಕೋತೀನಿ, ಅದೇನಾಗುತ್ತೆ ಮಾಡ್ತಾ ಮಾಡೋಣ ಅಂತ ಹೇಳಿದ್ರು. ಅದೇ ರೀತಿನೇ ನಾವು ಕಾನೂನು ಮುಖಾಂತರ ಹೋಗೋಣ. ಇದು ಇವ್ರು ಏನಂತಂದ್ರೆ ಒಂದ್ಸರಿ ನಾವೇ ಕೂತ್ಕೊಂಡು ಮಾತಾಡಿದಾಗ, ಇಲ್ಲ ಎರಡು ಕೋಟಿ ಕೊಡಿ, ಮೂರು ಕೋಟಿ ಕೊಡಿ ಅಂತ. ನೋಡಿ, ನಾವು ಜಮೀನು ತೊಗೊಂಡು ಎಲ್ಲ ದುಡ್ಡು ಕೊಟ್ಟು ಎಲ್ಲ ರೀಶ್ ಮಾಡಿಕೊಂಡು ಕಸ್ಟಮರ್ಗೆಲ್ಲ ಕೊಟ್ಟ ಮೇಲೆ ಈಗ ಮತ್ತೆ ನೀವು ಎರಡು ಕೋಟಿ ಮೂರು ಕೋಟಿ ದುಡ್ಡು ಕೊಡಿ ಅಂತಂದ್ರೆ ನಾವು ಹೆಂಗೆ ಕೊಡೋಕ್ಕಾಗುತ್ತೆ? ಆ ಇದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ನಾವು ಕೊಡೋದಿಲ್ಲ, ನಾವು ಕಾನೂನು ಮುಖಾಂತರ ಹೋಗ್ತೀವಿ ಅಂತ ನಾವು ಹೇಳಿದ್ವಿ. ಬಟ್ ಅರೆ ನಾವು ಇಷ್ಟೆಲ್ಲ ಕಸ್ಟಮರ್ಗೆ ಎಷ್ಟೇ ಜನಕ್ಕೆ ಎಲ್ರಿಗೂ ನಾನು ತುಂಬ ಸರಿ ಹೇಳಿದ್ದೀನಿ, ಕನ್ವಿನ್ಸ್ ಮಾಡಿದ್ದೀನಿ, ಹೇಳಿದ್ದೀನಿ ನಾನು, ನೋಡಿ ಈ ಥರ ಆಗಿದೆ, ನಾವು ಕೋರ್ಟಲ್ಲಿ ಕೇಸ್ ಹಾಕಿದ್ದೀವಿ, ತಲೆ ಕೆಡಿಸ್ಕೊಬೇಡಿ, ಕೇಸು ನಮ್ಮ ಪರವಾಗಿ ಆಗುತ್ತೆ, ನೀವು ಯಾರು ತಲೆ ಕೆಡಿಸ್ಕೊಬೇಡಿ ಅಂತ ನಾವೆಲ್ಲರೂ ಇವ್ರ ಪರವಾಗಿ ನಿಂತ್ಕೊಂಡು ನಾವು ಎಲ್ಲ ಮಾಡಿದ್ರು ಕೂಡ ಬಟ್ ಇವತ್ತು ಈ ಪರಿಸ್ಥಿತಿ ತಂದು ನಿಲ್ಸಿದ್ದಾರೆ. ಬಟ್ ಇದು ನನಗೆ ಗೊತ್ತಿರೋ ಪ್ರಕಾರ ಇದು ರಾಜಕೀಯ ಪಿತೂರಿ ಅಂತಲೇ ಅನ್ಕೋತೀನಿ ನಾನು. ಬಟ್ ಇದನ್ನೆಲ್ಲ ದಯವಿಟ್ಟು ನಾನು ಕಸ್ಟಮರ್ಗೆ ಹೇಳೋದು ಒಂದೇನೆ, ಈ ಥರ ಎಲ್ಲದು ಮಾಡಿದ್ರೆ ನೋಡಿ ನಾಗರಾಜ್ ಅಣ್ಣ ಏನಾದ್ರು ಹೊರಗಡೆ ಏನಾದ್ರು ಈ ಕೇಸಿಂದ ಹೊರಗಡೆ ಬಂತು ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಸಮಸ್ಯೆ ಆಗೋದು, ನಮಗಂತೂ ಸಮಸ್ಯೆ ಆಗೋದು, ನಿಮಗೆ ಸಮಸ್ಯೆ ಆಗುತ್ತೆ. ಈಗ ನಾ ನರಸಿಂಹರಾಜ್ ಅವರು ಕೇಸ್ ಹಾಕಿದ್ದಾರೆ, ಸಾಕ್ಷಿದಾರರು. ಮತ್ತು ಇನ್ನೊಂದೇನಂದರೆ ನೋಡಿ, ಒರಿಜಿನಲ್ ಪೇಪರಲ್ಲಿ ಅವ್ರು ಯಾವಾಗ ನಾಗರಾಜಣ್ಣ ಮತ್ತು ಹನುಮಂತರಾಜ್ ಅವರು ಯಾವಾಗ ರೀಶ್ ಮಾಡಿಕೊಂಡ್ರು ಅದರೊಳಗೆ ಇದೇ ನರಸಿಂಹರಾಜು ಅವರು ಸಾಕ್ಷಿಗೆ ಸೈನ್ ಹಾಕಿದ್ದಾರೆ, ಅವರೇ ಕೂಡ ಕೊಡಿಸಿರುವಂಥದ್ದು, ಅವರೇ ಕೂಡ ಹೇಳಿದ್ದಾರೆ ಹೌದು ನಾನೇ ಜಮೀನ ಕೊಡಿಸಿದ್ದು ಅಂತ ಹೇಳಿದ ಮೇಲೂ ಕೂಡ ಇವತ್ತು ನನಗೆ ಬರಬೇಕು ಅಂತ. ಯಾಕೆಂದರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನಮ್ಮ ಹತ್ರ ಪೇಪರ್ ಇದೆ, ನಾನು ಆ ಪೇಪರ್ನ ನೋಡಿದ್ದೀನಿ. ಸಾವಿರದ ಒಂಬೈನೂರ ಅರವತ್ತ್ಮೂರಲ್ಲಿ ಇವರು ಎಲ್ಲರೂ ರೀಚ್ ಮಾಡಿಕೊಟ್ಟಿರೋದು, ವಿಭಾಗ ಪತ್ರ ಮಾಡಿಕೊಂಡು ಎಲ್ಲದೂ ನಮ್ಮ ಹತ್ರನೂ ಇದೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ನಾವು ಇಷ್ಟೆಲ್ಲ ಮಾಡಿಕೊಟ್ಟಾದ್ಮೇಲೂ ಕೂಡ ನಾವು ಲಾಸ್ಟು ಮೂಮೆಂಟಲ್ಲಿ ನಾವು ತಿರ್ಗಾ ಮತ್ತೆ ಕರೆದಿದ್ದೀನಿ ಅವ್ರನ್ನ, ನೋಡಿ ಬನ್ನಿ ಈ ಥರ ಎಲ್ಲದು ಪೇಪರ್ನ ತೋರಿಸಿದ್ದೀನಿ. ಮತ್ತು ಇವ್ರಿಗೆ ಪೇಪರ್ನ ಇವ್ರಿಗೆ ರೀಶ್ ಮಾಡ್ಕೊಡ್ಬೇಕಾದ್ರೆ ನಾನು ಒಂದು ಜಮೀನು ಯಾರೋ ಒಂದು ಎಕ್ಸಾಂಪಲ್ ತಗೊಳ್ಳಿ, ಒಬ್ರಿಗೆ ಯಾರಿಗಾರ ರಿಜಿಸ್ಟರ್ ಮಾಡ್ಕೊಡ್ಬೇಕಾದ್ರೆ ನಾವು ಈಗ ನಾವು ಅವ್ರಿಗೆ ಡಾಕ್ಯುಮೆಂಟ್ಸ್ನ ಕೊಟ್ಟಿರ್ತೀವಿ ಮುಂಚೆನೆ, ಅವ್ರ ಡಾಕ್ಯುಮೆಂಟ್ಸ್ನ ಲಾಯರಿಗೆ ತೊಗೊಂಡೋಗ್ತಾರೆ, ಲಾಯರ್ ಹತ್ರ ತೊಗೊಂಡೋಗಿ ಚೆಕ್ ಮಾಡಿಸಿದ್ಮೇಲೆ ಅಲ್ವ ಅವ್ರು ಹಂಗಾರೆ ಇವ್ರು ಬಂದು ನಮ್ಮ ಹತ್ರ ರಿಜಿಸ್ಟರ್ ಮಾಡ್ಕೊಂಡಿರೋದು. ಮುಂಚೆನೇ ಯಾರು ಬಂದು ರಿಜಿಸ್ಟರ್ ಮಾಡ್ಕೊಂಡಿಲ್ಲ, ಎಲ್ಲರೂ ನಮ್ಮ ಹತ್ರ ಅಡ್ವಾನ್ಸ್ ಕೊಟ್ಮೇಲೆ ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ಎಲ್ಲ ಪರಿಶೀಲನೆ ಮಾಡಿ ಓಕೆ ಅಂತ ಅಂದಮೇಲೆ ಬಂದು ರಿಜಿಸ್ಟರ್ ಮಾಡ್ಕೊಂಡಿರೋದು. ಅದಾದ್ಮೇಲೆ ನಾನು ನಾಗರಾಜನ ಕರೆದು ರಿಜಿಸ್ಟರ್ ಮಾಡಿಸಿರೋದು. ಬಟ್ ಅದೆಲ್ಲ ಆದ್ಮೇಲೂ ಕೂಡ ಹಂಗಾರೆ ನಿಮ್ಮ ಹತ್ರ ಲಾಯರ್ ಹೇಳಿರೋರು, ಹಂಗಾರೆ ನಿಮಗೆ ಲಾಯರ್ ಯಾರ್ಯಾರು ಕೊಟ್ಟಿದ್ರೆ ಹಂಗಾರೆ ನಿಮ್ಮ ಲಾಯರೇ ಸುಳ್ಳು ಹಂಗಾರೆ ನೀವು ಹೇಳಿರೋದು. ನೀವು ಹೇಳೋ ಪ್ರಕಾರ ಎಲ್ಲದನ್ನು ಕೂಡ ನೀವು ಪರಿಶೀಲನೆ ಮಾಡೇ ಆಮೇಲೆ ಬಂದು ಸೈಟ್ನ ತೊಗೊಂಡಿರೋದು. ದಯವಿಟ್ಟು ಅದು ನಿಮ್ಮ ಗಮನದಲ್ಲಿರಲಿ. ಇವತ್ತು ಇನ್ನೊಬ್ರನ್ನ ಏಕಾಏಕಿ ನೋಡಿ, ಒಂದು ಕಂಪನಿನ ಹತ್ತು ವರ್ಷದಿಂದ ಕಂಪ್ನಿ ಮಾಡ್ಕೊತಿದ್ದೀನಿ, ಕಂಪ್ನಿ ಹೆಸರು ಕೆಡ್ಸೋದು ದಯವಿಟ್ಟು ಇದು ಚೆನ್ನಾಗಿರೋದಿಲ್ಲ. ಮತ್ತು ಯಾರ ಹೆಸರು ಕೆಡ್ಸಿದ್ರು ಅದು ಕೊನೆಗೆ ನಿಮಗೆ ಮುಳ್ಳಾಗುತ್ತೆ, ಇದು ಎಚ್ಚರಿಕೆ ಅಂತ ಹೇಳ್ತೀನಿ ಅಷ್ಟೇ.
ಸರಿ
ಇದು ಆದ ತಕ್ಷಣ ಈ ಥರ ಬಂದಿದೆ ಅಂತ ಗೊತ್ತಾದ ತಕ್ಷಣ ನಾವೇ ಬಂದು ಇಲ್ಲಿ ನಿಂತ್ಕೊಂಡು ನಾಗರಾಜಣ್ಣನ ಹತ್ರ ಇದೇ ಮನೆ ಹತ್ರ ಬಂದು ಒಂದ್ಸರಿ ಎಲ್ಲರನ್ನೂ ಕರೆಸ್ಬಿಟ್ಟು ನೋಡಿ ಈ ಥರ ಸಮಸ್ಯೆ ಆಗಿದೆ, ಇದಕ್ಕೆ ಏನಾರ ಮಾಡಬೇಕು ಅಂತಂದಾಗ ಕಾನೂನು ಮುಖಾಂತರ ಹೋಗೋಣ, ಯಾಕೆ ಅಂತಂದ್ರೆ ನಾವು ಒಂದ್ಸರಿ ಕರ್ಸಿ ಮಾತಾಡೋಣ, ನರಸಿಂಹರಾಜವ್ರನ್ನ ಕರ್ಸಿ ಮಾತಾಡೋಣ ಅಂದಿದ್ದಕ್ಕೆ ಅವರು ಒಂದ್ಸರಿ ಹೇಳಿದ್ರೆ ಇಲ್ಲ ನನಗೆ ಎರಡು ಕೋಟಿ ಕೊಡಿ ಮೂರು ಕೋಟಿ ಕೊಡಿ ಅಂತ ಕೇಳಿದ್ರು. ಅದಕ್ಕೆ ನಾವು ಇಲ್ಲ ಯಾವುದೇ ಕಾರಣ ಏನು ಕೊಡಬೇಕು, ನಾವು ಎರಡು ಕೋಟಿ ಮೂರು ಕೋಟಿ ನಾವು ಕೊಡೋದಿಲ್ಲ, ಕಾನೂನು ಮುಖಾಂತರ ಏನಿದೆ ಅದನ್ನು ನಾವು ಹೋಗೋಣ ಅಂತಂದ್ಬಿಟ್ಟು ನಾನೇ ನಾಗರಾಜಣ್ಣ ಹೇಳ್ಬಿಟ್ಟು ನಾನು ಕೇಸ್ ಹಾಕ್ಸಿದ್ದು. ಹಣ ಏನಿದೆ ಯಾಕೆಂದರೆ ಎಲ್ಲರೂ ನಮ್ಮನ್ನು ನಂಬ್ಕೊಂಡು ಬಂದು ಸೈನ್ ಸೈಟ್ನ ತೊಗೊಂಡಿದ್ರೆ ಅವ್ರಿಗೆ ಯಾರಿಗೂ ಮೋಸ ಆಗಬಾರ್ದು, ದಯವಿಟ್ಟು ಇದನ್ನು ಕೇಸ್ನ ಫಸ್ಟು ರೀ ರಿಜಿಸ್ಟರ್ ಮಾಡಿಸಿ ಆದಮೇಲೆ ಎಲ್ರಿಗೂ ಅದೇನಿದೆ ಅವ್ರ ಮನೆ ಕಟ್ಕೊಳ್ಳಿ. ನೋಡಿ ನಾನು ತುಂಬ ಸರಿ ಹೇಳಿದ್ದೀನಿ, ನೋಡಿ ಫಸ್ಟ್ ಹೋಗಿ ಎಲ್ಲರೂ ಕಾಂಪೌಂಡ್ ಹಾಕೊಳ್ಳಿ, ನಿಮ್ಮ ನಿಮ್ಮ ಸೈಟ್ನ ನಿಮ್ಮ ನಿಮ್ಮ ಜವಾಬ್ದಾರಿ ನೀವೇ ಆಗಿರ್ತಾರೆ. ನೋಡಿ ಅವ್ರು ನಾಗರಾಜಣ್ಣ ಹೇಳ್ದಂಗೆ ಹತ್ತು ವರ್ಷ ಹದಿನೈದು ವರ್ಷ ಯಾರು ನಾವು ಈ ಸೈಟ್ನ ಕೊಟ್ಬಿಟ್ಟು ಹತ್ತು ವರ್ಷ ಹದಿನೈದು ವರ್ಷ ನಾವು ಕಾಯ್ಕೊಂಡು ಕೂತ್ಕೊಳಕ್ಕಾಗಲ್ಲ ಸರ್. ಸೈಟ್ನ ಅವ್ರಿಗೆ ಕೊಟ್ಟಿದ್ದೀವಿ, ಅವ್ರು ಏನಿದೆ ಅದನ್ನು ಅವ್ರು ಭದ್ರತೆ ಮಾಡ್ಕೋಬೇಕಾದ್ರೆ ಅದು ಅವ್ರ ಜವಾಬ್ದಾರಿ. ನಾವು ಹತ್ತು ವರ್ಷ ಹದಿನೈದು ವರ್ಷ ನೋಡ್ಕೋಬೇಕು, ಮತ್ತೆ ನಮ್ಮ ಕೆಲಸ ಯಾರು ನೋಡ್ಕೋತಾರೆ ಸರ್? ಇದನ್ನೇ ನೋಡ್ಕೊಂಡು ಕೂತ್ಕೊಳಕ್ಕಾಗತ್ತಾ? ದಯವಿಟ್ಟು ಇದನ್ನ ಮತ್ತೆ ಮರುಕಳಿಸ್ದಂಗೆ ನೋಡ್ಕೊಳ್ಳಿ. ಏನಾರ ಇದು ತಿರ್ಗಾ ಮತ್ತೆ ಮರುಕಳಿಸ್ತಂದ್ರೆ ಖಂಡಿತವಾಗ್ಲೂ ನಾನು ಕೂಡ ಕಾನೂನು ಪ್ರಕಾರ ಮುಂದುವರ್ಬೇಕಾಗುತ್ತೆ
ಸರ್. ನಾಗರಾಜ್ ಅವರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ನೀವೇನು
ಸರ್. ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಮತ್ತು ನಾಗರಾಜಣ್ಣ ಯಾವತ್ತು ನನ್ನ ಪ್ರಕಾರ ಯಾವತ್ತು ನಾಗರಾಜಣ್ಣ ಯಾವತ್ತು ಕೇಳಿಲ್ಲ ಅವರು. ಯಾಕೆಂದ್ರೆ ನನಗೂ ನೋಡಿ ನಾಗರಾಜಣ್ಣನೇನು ಇವತ್ತೇನೋ ಹೊಸ್ದಾಗಿ ನೋಡ್ತಿಲ್ಲ, ನಾನು ಎಂಟು ವರ್ಷ ಎಂಟು ವರ್ಷದಿಂದ ಅವರು ನನ್ನ ವ್ಯವಹಾರದಲ್ಲಿ ಮಾ ಇರೋದು. ಯಾವತ್ತು ನಾಗರಾಜಣ್ಣ ನೋಡಿ ಅವ್ರು ಹೇಳಿದ್ರಲ್ಲ ಮೂರುವರೆಯಿಂದ ನಾಲ್ಕು ಕಾಲು ಲಕ್ಷ ಹೌದು ಕೊಟ್ಟಿದ್ದಾರೆ, ನಂದೇನಿದೆ ಪ್ರಾಫಿಟ್ ಮೇಲೆ ನಾನು ರೀಶ್ ಮಾಡಿಕೊಟ್ಟಿದ್ದೆ ಜನಕ್ಕೆ. ಅದು ಬಿಟ್ಟರೆ ನಾಗರಾಜಣ್ಣ ಇವತ್ತಿನವರೆಗೂ ಇಲ್ಲ ಅಷ್ಟು ಕೊಡಿ ಎಕ್ಸ್ಟ್ರಾ ಕೊಡಿ ಇದು ಕೊಡಿ ಅಂತ ಯಾವತ್ತೂ ಕೇಳಿಲ್ಲ. ಅದನ್ನು ಖಂಡಿತವಾಗ್ಲೂ ಹೇಳ್ತಿದ್ದೀನಿ, ಇದು ಸುಳ್ಳು.
ಸರ್, ಈಗ ನಿವೇಶನ ಪರವಾಗಿ ನಿಂತ್ರು ಯಾಕೆ ಅವ್ರ ಮೇಲೆ ಆರೋಪ ಅಂತ?
ಅದೇ ಹೇಳಿದ್ನಲ್ಲ ಸರ್, ರಾಜಕೀಯ ಪಿತೂರಿನೇ ಇರ್ಬೇಕು, ಅದು ಬಿಟ್ಟರೆ ಬೇರೆ ಇನ್ನೇನು ಬರೋಕ್ಕೆ ಸಾಧ್ಯ ಇಲ್ಲ ಸರ್. ಇವತ್ತು ನಾಲ್ಕು ಜನ ಬೆಳೆದಿರ್ಬೋದು, ಅದಕ್ಕೆ ರಾಜಕೀಯ ಪಿತೂರಿ ಮಾಡ್ತಿರ್ಬೋದು, ಬಿಟ್ಟರೆ ಯಾವುದೇ ಕಾರಣಕ್ಕೂ ಇಲ್ಲಿ ಯಾರಿಗೂ ನಾವು ಮೋಸ ಮಾಡಿಲ್ಲ ಸರ್. ನಾಗರಾಜಣ್ಣ ಆಗಿರ್ಬೋದು, ನಾವಾಗಿರ್ಬೋದು, ಯಾರಿಗೆ ಸೈಟ್ನ ಕೊಡಬೇಕಾಗಿತ್ತೋ ನಾವು ಅದಕ್ಕೆ ನ್ಯಾಯವಾಗಿ ನ್ಯಾಯ ಒದಗಿಸಿದ್ದೀವಿ, ಅದನ್ನು ಅವರೇ ತಿಳ್ಕೊಬೇಕು ಸರ್.
ತಮ್ಮ?